Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಮಧ್ಯಾಹ್ನ ಟೈಮ್ ಇವಾಗ 1:30 ಆಗಿರ್ಬೋದು ಮೋಸ್ಟ್ಲಿ. ಸ್ಯಾಟರ್ಡೆ ವ್ಲಾಗ್ ಫ್ರೆಂಡ್ಸ್. ಹಾಗಾಗಿಬಿಟ್ಟು ಇವತ್ತಿನ ವ್ಲಾಗ್ ಏನಪ್ಪ ಅಂದ್ಕೊಂಡಿರ್ಬೋದು. ಇವತ್ತು ಒಳ್ಳೆಯ ವಿಡಿಯೋ ಅದ ಫ್ರೆಂಡ್ಸ್, ಹಂಗಾಗಿ ಹೇಳ್ತಾ ಇದ್ದೀನಿ. ಏನಂದರೆ ಒಬ್ಬರು ನನಗೆ ವಿಡಿಯೋ ಹಾಕೋಕೆ ಹೇಳಿದ್ರು. ಏನಪ್ಪ ಅಂತಂದರೆ ಅವರು ಬ್ಯಾಗ್ಸು ಮತ್ತು ಎಲ್ಲ ಲಂಚ್ ಬ್ಯಾಗು ಮತ್ತು ವೆನಿಟಿ ಬ್ಯಾಗು, ಡಿಸೈನ್ ಡಿಸೈನ್ಸು ಮತ್ತು ಸ್ಕೂಲ್ ಬ್ಯಾಗು ಮತ್ತು ಲಗೇಜ್ ಬ್ಯಾಗ್ಸು, ಈ ಥರ ತುಂಬಾ ವೆರೈಟಿ ಬ್ಯಾಗ್ಸು ಮತ್ತು ಬ್ಯಾಂಗಲ್ಸ್ ಹಾಕೋದು ಇರ್ಬೋದು ಮತ್ತು ಮೇಕಪ್ ಕಿಟ್ಟು, ಈ ಥರ ಹಲವಾರು ರೀತಿಯಲ್ಲಿ ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ಪ್ರಾಡಕ್ಟನ್ನು ರೆಡಿ ಮಾಡ್ತಾರೆ ಫ್ರೆಂಡ್ಸ್, ಓನಾಗಿ ಅವ್ರ ಮನೆಯಲ್ಲಿ ಕೂಡ. ಅದಕ್ಕೋಸ್ಕರ ನನ್ಗೆ ಈ ವಿಡಿಯೋ ಹಾಕ್ತೀನಿ, ನೀನು ವಿಡಿಯೋದಾಗ ಶೇರ್ ಮಾಡು ಯೂಟ್ಯೂಬ್ ಒಳಗೆ ಅಂತ ಹೇಳಿದ್ರು ಫ್ರೆಂಡ್ಸ್. ಹಂಗಾಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ತುಂಬ ವೆರೈಟಿ ಇದೆ ಐಟಮ್ಸ್ ಅದಾವ, ಅದು ತೋರಿಸ್ತೀನಿ. ಹಾಗೆ ಅವ್ರ ಫೋನ್ ನಂಬರು ಕೂಡ, ಕಾಂಟ್ಯಾಕ್ಟ್ ನಂಬರ್ನು ಅದ ಫ್ರೆಂಡ್ಸ್, ಅದನ್ನು ಕೂಡ ನಿಮ್ಗೆ ಹಾಕ್ತೀನಿ ವಿಡಿಯೋದಾಗ. ಅಲ್ಲಿ ಕೆಳಗೆ ಬರ್ತದೆ ಫ್ರೆಂಡ್ಸ್, ಗುಲ್ಬರ್ಗ ಅಂತ ಅಂದ್ಬಿಟ್ಟು. ಅವ್ರು ಗುಲ್ಬರ್ಗನಾಗೆ ಮನೆಯಲ್ಲೇ ರೆಡಿ ಮಾಡ್ತಾರೆ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ, ಯಾರು ಗುಲ್ಬರ್ಗಲ್ಲಿ ಇರ್ತೀರಾ ಅಂದರೆ ರೇಟ್ ಕೂಡ ಚೆನ್ನಾಗಿ ಇರ್ತದೆ. ಯಾಕಂದ್ರೆ ಓನಾಗಿ ಮನೆಯಲ್ಲೇ ಮಾಡ್ತಾರಲ್ಲ, ಹಂಗಾಗಿ ಬಿಟ್ಟು ಟೀಚಿಂಗ್ನು ಚೆನ್ನಾಗಿ ಹಾಕ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರು ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಹೋಗಿ ಭೇಟಿಯಾಗಿ ತೊಗೊಳ್ರಿ ಅಂತ ಹೇಳ್ತಾ ಫ್ರೆಂಡ್ಸ. ಹಂಗಾಗಿ ಇವತ್ತಿನ ವಿಡಿಯೋದಾಗ ಏನೆಲ್ಲ ಇರ್ತದೆ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ. ವಿಡಿಯೋ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ತುಂಬಾ ಚೆನ್ನಾಗ್ಯದ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ, ಹೋಗ್ರಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಮಾತಾಡಿ ಮತ್ತು ರೇಟು ಅದೆಲ್ಲನೂ ಕೇಳಿಕೊಂಡು, ಕ್ವಾಲಿಟಿನೂ ಚೆನ್ನಾಗ್ಯದವ. ತುಂಬ ವೆರೈಟಿ ಬ್ಯಾಂಗಲ್ಸ್ ಹಾಕೋದೇ ಆಗಲಿ ಮತ್ತು ಒಡವೆಗಳು ಇಡೋಕೆ ಮತ್ತು ಸೀರೆಗಳು, ಬ್ಯಾಗ್ಸು ನಾವು ಇದ್ರ ಕಬಾರ್ಡ್ ಒಳಗೆ ಹಾಕಿಡ್ಬೇಕಂದ್ರೂ ಅಂದ್ರೆ ನಮ್ಗೆ ಯಾವ ಕಲರ್ಸ್ ಬೇಕನ್ನೋದು ಅದು ಬ್ಯಾಗಲ್ಲಿ ಕಾಣಿಸ್ತಾವೆ. ನಮ್ಮ ಸೀರೆ ಯಾವ್ದು ಬೇಕು ಅನ್ನೋದು ಆ ಥರನೂ ತುಂಬಾ ಚೆನ್ನಾಗಿ ಅದಾವೆ ಬ್ಯಾಗ್ಸ್. ಹಂಗಾಗಿ ತೊಗೊಳ್ರಿ ಅಂತ ಹೇಳ್ತಾ, ಹೋಗಿ ಭೇಟಿಯಾಗಿ ತೊಗೊಳ್ರಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ.
ಫ್ರೆಂಡ್ಸ, ಎಷ್ಟು ಚೆನ್ನಾಗ್ಯದ ನೋಡ್ರಿ. ಇದು ಸೇವಂತಿಗೆ ಗಿಡ ಅಮ್ಮ ತಂದಿದ್ರು, ಮೊನ್ನೆ ಊರಿಗೆ ಹೋಗಿದ್ರು, ಗುಲ್ಬರ್ಗ ಹೋದಾಗ ತೊಗೊಂಡು ಬಂದಾರ ಫ್ರೆಂಡ್ಸ. ಇದು ಹೊಸದು ನೋಡ್ರಿ, ನಮ್ಗೆ ತಂದಿರೋದು. ಬೇರೆ ಅದ ಸೇವಂತಿಗೆ ಅಂದ್ರೂ ಅದು ಅಮ್ಮ ಏನು ಯೆಲ್ಲೋ ಕಲರ್ ಇರ್ಬೋದು ಅಂದ್ಕೊಂಡು ಏನು ಮಾಡ್ಯಾರ, ಈಗ ಮತ್ತೆ ವೈಟ್ ತೊಗೊಂಡು ಬಂದಾರ ರೀ. ಅದಕ್ಕೋಸ್ಕರ ಅದನ್ನು ಶೇರ್ ಮಾಡಕತ್ತೀನಿ ನಿಮ್ಗೆ.
ನೋಡಿ ಫ್ರೆಂಡ್ಸ್, ಈ ಥರ ಬ್ಯಾಗ್ಸ್ ಅದಾವ, ತುಂಬಾ ಚೆನ್ನಾಗಿದೆ. ಪೌಚು, ಚಿಕ್ಕ ವೆನಿಟಿ ಬ್ಯಾಗ್ಸು, ಪರ್ಸು, ಹಲವಾರು ರೀತಿಯ ಪ್ರಾಡಕ್ಟ್ಗಳನ್ನು ಇವರಲ್ಲಿ ಸಿಗ್ತಾವೆ. ಅದು ಕಾಂಟ್ಯಾಕ್ಟ್ ನಂಬರ್ನು ಅಲ್ಲಿ ಕೆಳಗಡೆ ಕೊಟ್ಟಿರ್ತಾರೆ ಫ್ರೆಂಡ್ಸ್. ಅದಕ್ಕೆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನೀವು ಅವ್ರ ಮನೆಗೆ ಹೋಗಿ ಭೇಟಿಯಾಗಿ ಅದು ಎಷ್ಟು ಪ್ರೈಸ್ ಅನ್ನೋದು ತಿಳ್ಕೊಂಡು ತೊಗೊಳ್ಳಿ ಅಂತ ಹೇಳ್ತಾ ನಿಮ್ಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಂಗಾಗಿ ಗುಲ್ಬರ್ಗದಲ್ಲಿ ಇರೋದು ಇವರು, ಹಾಗಾಗಿ ಅವ್ರಿಗೆ ಭೇಟಿಯಾಗಿ ತೊಗೊಳ್ರಿ. ಹಾಗೆ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಾ ಯಾವುದೇ ರೆಸಿಪಿ ತೋರಿಸಿಲ್ಲ, ಆದರೆ ವಿಡಿಯೋ ಮಾತ್ರ ಕಳಿಸಿದ್ರು ನನಗೆ. ಹಂಗಾಗಿ ನಾನು ಈ ಪ್ರಾಡಕ್ಟ್ದು ಇವರು ಗುಲ್ಬರ್ಗದಲ್ಲಿರ್ತಾರೆ, ಅಲ್ಲಿ ಕಾಂಟ್ಯಾಕ್ಟಾಗಿ ಭೇಟಿಯಾಗಿ ತೊಗೊಳ್ರಿ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ.
ಫ್ರೆಂಡ್ಸ ಮತ್ತೆ ಯಾರಿಲ್ಲ, ನನ್ನ ಫ್ರೆಂಡೇ ಆಗಬೇಕು, ನಮ್ಮ ಗೆಳತಿನೇ ಆಗಬೇಕು, ಹಂಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಯಾರು ಹೊಸದಾಗಿ ನೋಡ್ತಿದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ತುಂಬ ವೆರೈಟಿ ಬ್ಯಾಗ್ಸ್, ಹಾಗೆ ಬ್ಯಾಗ್ಸು ಎಲ್ಲ ರೀತಿಯ ಪ್ರಾಡಕ್ಟ್ಗಳು ಸಿಗ್ತಾವಲ್ಲಿ, ಅಲ್ಲಿ ಹೋಗಿ ಭೇಟಿ ಆಗ್ರಿ ಅಂತ ಹೇಳ್ತಾ. ಮತ್ತು ಹಾಗೆ ಮೊನ್ನೆ ಒಂದು ಗಿಡ ತಂದಿದ್ರು ಅಮ್ಮ, ಸೇವಂತಿಗೆ ಗಿಡ, ವೈಟ್ ಸೇವಂತಿಗೆದ್ದು, ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಭಾಳಷ್ಟು ವಿಡಿಯೋಸ್ ಅದ ಫ್ರೆಂಡ್ಸ್, ಹಂಗಾಗಿ ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ. ಯಾಕಂದ್ರೆ ಲಾಂಗ್ ಆದರೆ ಇದಾಗಂಗಿಲ್ಲ ನೋಡೋದಕ್ಕೆ, ಹಂಗಾಗಿಬಿಟ್ಟು ಲಾಂಗ್ ಆಯ್ತು. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಶಾರ್ಟ್ ಚಿಕ್ಕದೇ ವಿಡಿಯೋ ಬಿಡ್ತೀನಿ, ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಮತ್ತು ಅದೇ ವ್ಲಾಗೇ ಮತ್ತು ಇನ್ನೊಂದು ಪಾರ್ಟಲ್ಲಿ ನಾನು ಬಿಡ್ತೀನಿ ಫ್ರೆಂಡ್ಸ, ಎರಡನೇ ಭಾಗದಲ್ಲಿ ಬಿಡ್ತೀನಿ, ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿರಿ. ಹಾಗೆ ಇವಾಗ ನೋಡಿ ಫ್ರೆಂಡ್ಸ, ನನ್ಗೆ ಸಬ್ಸ್ಕ್ರೈಬರು 869 ಏನಾಗ್ಯಾವ ಫ್ರೆಂಡ್ಸ್. ಅದೇ ಥರನೇ ವಿಡಿಯೋಸ್ ಪ್ರತಿಯೊಬ್ಬರು ನೋಡಿರಿ, ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.